ಕಾಲೇಜ್ ಹೆಚ್ಚಿಗೆ ಬಿಡ್ತಾ ಇಲ್ಲ ಆಗಿದ್ರು.
ಹ್ಮ್.
ಅದಕ್ಕೆ ನಾವು ಮತ್ತೆ ಮನೇಲಿ ಯಾಕೆ ಸುಮ್ಮನೆ ಕೂತ್ಕೊಳ್ಳೋದಂತ ಮನೇಲೆ ನಮ್ಮದೇ ಆದ ಒಂದು ಸ್ವಂತ ವೃತ್ತಿಯನ್ನು ಇದು ಒಂದು 3 ತಿಂಗಳೇನೋ ಟ್ರೈನಿಂಗ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಮತ್ತು ನಾವು ಮನೇಲೂ ಯಾಕೆ ಕೂತ್ಕೊಳ್ಳೋದು, ಮತ್ತು ನಮ್ಗೆ ಬರುತ್ತಲ್ಲ ಸ್ವಲ್ಪ ಇದು.
ಹ್ಮ್ ಹ್ಮ್. ಈಗ ಉಪಯೋಗ ಆಯಿತು ಹೇಳಿ.
ಉಪಯೋಗ ಅಂದರೆ ನಾವು ಹೊಲಿಯೋದು ಕಲ್ತ್ಕೊಂಡು ನಾವು ಮನೇಲೇ ಸ್ವಲ್ಪ ಹೊಲಿದು ಬೇರೆಯವ್ರಿಗೆ ಹೊಲ್ದು, ಕಡೆಗೆ ನಮ್ಮ ಮ್ಯಾರೇಜ್ ಆಯಿತು, ಮನೆಯವ್ರಿಗೆ ಹೆಲ್ಪ್ ಮಾಡಿದರು, ಮಕ್ಕಳಾಯಿತು, ಅವರಿಗೂ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಯಿತು.
ಹ್ಮ್. ಹ್ಮ್. ಹ್ಮ್.
ತುಂಬ ಚೆನ್ನಾಗಾಯಿತು. ಹೊಲಿಗೆ ಮಾಡಲೇಬೇಕು, ಏನಾದರೂ ಹೆಣ್ಣು ಅಂದ ಕೂಡಲೇ ಒಂದು ಉದ್ಯೋಗ ಮಾಡಬೇಕು, ತನ್ನ ಕಾಲ ಮೇಲೆ ತಾನು ನಿಂತ್ಕೋಬೇಕು.
ಹ್ಮ್.
ಗಂಡು ಹೆಣ್ಣು ಅಂತೂ ಭೇದ ಭಾವನೆ ಇಲ್ಲ ಈಗೀಗದಲ್ಲಿ.
ಹೌದು.
ಹೌದು, ನಾವು ಇದಕ್ಕಾಗಿ ನಾವು ಹೊಲ್ದು ಮುಂದಾದರೆ ನಾವು ಈಗ ತುಂಬ ಮುಂದಾಗಿದ್ದೀವಿ. ಇದನ್ನು ನಾವು ಮಾತಾಡೋದನ್ನು ಬೇರೆಯವ್ರು ತುಂಬ ಹೆಣ್ಮಕ್ಕಳು ಕೇಳಿಕೊಂಡು ಅವರು ಇದನ್ನು ಮಾಡಬೇಕು, ಹೀಗೆಯೇ ಅವರು ಹೀಗೆ ಮಾಡಬೇಕು ಅಂತ ನಮ್ಮ ಆಸೆ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಹ್ಞೂ.
ಹೆಣ್ಮಕ್ಳು ಮನೇಲಿ ಖಾಲಿ ಕೂತ್ಕೋಬಾರ್ದು, ಮಾಡಬೇಕು.
ಹ್ಮ್ ಹ್ಮ್.
ಗಂಡಸ್ರ ಹತ್ರ ನಾವು ಕೈ ಚಾಚಬಾರ್ದು ಯಾವಾಗಲೂ.
ಹೌದು ಹೌದು ಹೌದು.
ಹಾಂ.
ಈಗ ಸ್ವಲ್ಪ ಈ 3 ತಿಂಗಳ ಒಂದು ತರಬೇತಿ.
ಇರ್ತದೆ.
ಹ್ಮ್.
ಅವರು ಸ್ವಲ್ಪ ಸಣ್ಣ ಸಣ್ಣದು ಹೊಲಿಗೆ ಕಲಿಸೋದು, ಕಡೆಗೆ ದೊಡ್ಡದು ಕಲಿಸ್ತಾರೆ.
ಹ್ಮ್.
ಅದನ್ನು ನಾವು ಪ್ರಾಕ್ಟೀಸ್ ಮಾಡಿಕೊಂಡು ನಾವು ಮನೇಲಿ ಬಂದ್ಕೊಂಡು ಎಲ್ಲ ನಾವು ಸ್ವಲ್ಪ ಧೈರ್ಯದಿಂದಲೇ ನಾವು ಹೊಲಿಬೇಕಾಗ್ತದೆ. ಫಸ್ಟಿಗೆ ಹೊಲಿಲಿಕ್ಕೆ ಆಗೋದಿಲ್ಲ.
ಹೌದು.
ಅಕ್ಕಪಕ್ಕದವರಿಗೆಲ್ಲ ಹೊಲ್ದು ಪ್ರಾಕ್ಟೀಸ್ ಮಾಡಿಕೊಂಡು ಜನರಿಂದ ಹೇಳಿದ್ದು, ನಾವು ಜನರಿಗೆ ಹೇಳೋದು, ನಾವು ಬಟ್ಟೆ ಹೊಲಿತೀವಿ, ನಮ್ಮ ಹತ್ರ ತಂದು ಕೊಡಿ. ಈಗ ಊರೆಲ್ಲ ನಾವು ಎಲ್ಲ ಬಟ್ಟೆ ಸಿದ್ದಾಪುರದಲ್ಲೆಲ್ಲ ಫೇಮಸ್ ಇದ್ದೇವೆ ನಾವು ಹೊಲಿಯೋದು.
ಓಹೋ ಹೋ.
ಹೌದು, ಯಾರಿಗೆ ಕೇಳಿದ್ರು ಫರಾನ ಟೈಲರ್ ಅಂದರೆ ಹೇಳೇ ಹೇಳ್ತಾರೆ.
ಹ್ಮ್ ಹ್ಮ್.
ಹೌದು.
ಹಾಂ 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 ಹಾಂ. ಮನೆಯಲ್ಲಿ ಇದ್ದುಕೊಂಡು ನೀವು ಟೈಲರ್ ವೃತ್ತಿಯನ್ನು ಮಾಡ್ತಾ ಇದ್ದೀರಿ.
ಹೌದು ಹೌದು, ಮನೆಯಲ್ಲೇ ಇದ್ಕೊಂಡು ನಾವು ಇಷ್ಟೆಲ್ಲ ಮುಂದುವರೆದಿದ್ದೇವೆ.
ಹಾಂ ಹಾಂ.
ಹ್ಞೂ.
ಈಗ ಪ್ರಾರಂಭಿಕ ದಿವಸಗಳಲ್ಲಿ ಈ ಕಟ್ಟಿಂಗನ್ನು ಸ್ವಲ್ಪ ಅದರ ಬಗ್ಗೆ ಹೇಳಿ.
ಪೇಪರಲ್ಲಿ ನಾವು ಕಟ್ಟಿಂಗ್ ಮಾಡಿಕೊಂಡು ಅದನ್ನೇ ಪ್ರಾಕ್ಟೀಸ್ ಮಾಡಿ, ವೇಸ್ಟ್ ಬಟ್ಟೆ ಸಣ್ಣ ಸಣ್ಣ ಬಟ್ಟೆ ಎಲ್ಲ ಅದನ್ನು ಪ್ರಾಕ್ಟೀಸ್ ಮಾಡಿ ಕಡೆಗೆ ನಾವು ದೊಡ್ಡ ಬಟ್ಟೆಯನ್ನು ತಗೊಂಡು ಹೊಲಿಯೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆವಾಗ ತನಕ ನಮ್ಗೆ ಅದು ಧೈರ್ಯ ಸಿಗೋದಿಲ್ಲ.
ಹ್ಮ್.
ಸಣ್ಣ ಸಣ್ಣ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ತುಂಬ ದಿವಸ ಹೋಗ್ತದೆ, 3 ತಿಂಗಳ, 6 ತಿಂಗಳ, ವರ್ಷ ತನಕನೂ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಕಾಟನ್ ಬಟ್ಟೆ ಹೊಲಿಲಿಕ್ಕೆ ಈಸಿ ಆಗುತ್ತೆ.
ಹ್ಮ್.
ಪಾಲಿಸ್ಟರ್ ಅಂದರೆ ಸ್ವಲ್ಪ
ಜಾರೋದು.
ಜಾಗ.
ಜಾರಿ ಹೋಗುತ್ತೆ. ಆದರೂ ನಮ್ಗೆ ಹೊಲಿದು ಹೊಲಿದು ಅದು ರೂಢಿ ಆಗುತ್ತೆ ಆಮೇಲೆ.
ಹ್ಮ್.
ಅದು ಕಾಟನ್ ಬಟ್ಟೆನೇ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಈಗ ಯಾವುದಕ್ಕೊಂದು ಲೈನಿಂಗ್ ಬಟ್ಟೆ ಕೊಡಬೇಕು ಅಂದ್ರೆ ಇದ್ದಿದ್ರೆ ಹೇಗೆ?
ಹಾಂ, ಲೈನಿಂಗ್ ಬಟ್ಟೆ ಕೊಡೋದಂದರೆ ಕಾಟನಿಗೂ ಲೈನಿಂಗ್ ಬಟ್ಟೆ ಕೊಡಬೇಕು, ಪಾಲಿಸ್ಟರಿಗೂ ಲೈನಿಂಗ್ ಬಟ್ಟೆ ಕೊಡಬೇಕು.
ಹ್ಮ್.
ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ, ಅವರಿಗೆ ಪಾಲಿಸ್ಟರ್ ಅನುಕೂಲ ಆದರೆ ಪಾಲಿಸ್ಟರು, ಕಾಟನ್ ಅನುಕೂಲ ಆದರೆ ಕಾಟನ್ನು.
ಹ್ಮ್.
ಆದರೆ ಒಳ್ಳೇದಂದರೆ ಕಾಟನ್ನೇಯ.
ಹ್ಮ್ ಹ್ಮ್ ಹ್ಮ್. ಯಾಕೆ?
ಯಾಕಂದರೆ ಕಾಟನ್ ಸ್ವಲ್ಪ ಸೆಕೆಗಾಲದಲ್ಲೂ ಒಂದು ಸ್ವಲ್ಪ ತಣ್ಣಗಿರುತ್ತೆ ಅಲ್ಲ ಹಾಕ್ಕೊಂಡ್ರೆ, ಅದಕ್ಕೆ ಕಾಟನ್ ಬಟ್ಟೆ ಚೆನ್ನಾಗಿರುತ್ತೆ.
ಹ್ಮ್.
ಒಳಗೆ ಲೈನಿಂಗ್ ಕೊಡೋದು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಸ್ವಲ್ಪ ಬೆಚ್ಚಗೆ ಇರ್ತದೆ.
ಹಾಂ, ಬೆಚ್ಚಗೆ ಇರುತ್ತೆ.
ಹ್ಮ್.
ಆದರೂ ನಮಗೆ ಅದು ಪಾಲಿಸ್ಟರ್ ಹಾಕೊಂಡ್ರೆ ತುಂಬ ಸೆಕೆ ಆಗುತ್ತೆ, ಮತ್ತು ಚೆನ್ನಾಗಿರಲ್ಲ ಅಷ್ಟು.
ಹ್ಮ್. ಹ್ಮ್.
ನಾವು ಕಸ್ಟಮರ್ ಬಂದರೆಲ್ಲ ಕಾಟನ್ನೇ ಹಾಕಿ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್. ಫರೀನ್ ಅವರೇ ಹೇಳಿ, ಈಗ ಬೇರೆ ಬೇರೆ ರೀತಿಯ ಡ್ರೆಸ್ಸನ್ನು.
ಅಂದರೆ ಅವರು ಕಲಿಸಿದ್ದಿರ್ತಾರಲ್ಲ, ಆ ಟೈಪ್ ಕಾಲರ್ ಡ್ರೆಸ್ ಹೊಲಿಯೋದು, ಕಡೆಗೆ ಲಾಂಗ್ ಗೌನ್ ಹೊಲಿಯೋದು, ಮತ್ತು side cut, push, ankle length ಇವೆಲ್ಲ ಕಲಿಸ್ತಾರೆ.
ಹ್ಮ್. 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 ಓಹೋ.
ಇವೆಲ್ಲ ಕಲ್ತಿದ್ದೇವೆ ನಾವು.
ಹ್ಮ್ ಹ್ಮ್ ಹ್ಮ್. ಅಂದರೆ ಟಾಪ್ ಬೇರೆ, ಬಾಟಮ್ ಬೇರೆ ಅಂತ ಬೇರೆ ಬೇರೆ ಇರ್ತದೆ.
ಹೌದು ಹೌದು, ಬೇರೆ ಬೇರೆನೇ ಇರ್ತದೆ. Push pant, ankle length, Patiala pant, ಮತ್ತು ಸಾದಾ ಟಾಪು, ಮತ್ತು ತುಂಬ ಟೈಪಲ್ಲಿ ಇರ್ತದೆ.
ಹ್ಮ್ ಹ್ಮ್. ಬಹುಶಃ ನಮಗೆ ಕೇಳುಗರಿಗೆಲ್ಲ ಅರ್ಥ ಆಗಿರ್ಬೇಕು ಇದು ಏನೇನು.
ಬೇರೆಯವ್ರಿಗೆ ಅದು ಗೊತ್ತಾಗ್ತದೆ. ಹೌದು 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 ಹೌದು, ಬೇರೆಯವ್ರಿಗೆ ಗೊತ್ತಾಗ್ತದೆ.
ನಮ್ಗೆ ಅರ್ಥ ಆಗೋದಿಲ್ಲ.
ಇದೆಲ್ಲವ ತುಂಬ ಟೈಪ್ಸ್ ಇರ್ತವೆ.
ಹಾಂ. ಹ್ಮ್ ಹ್ಮ್.
ನಾವು ಅಲ್ಲಿ ಕಲ್ತ್ಕೊಂಡು ನಾವು ಮೊಬೈಲಲ್ಲೂ ನೋಡಿ ಕಲ್ತಿದ್ದೇವೆ ಮೊದಲು.
ಓಹೋ.
ಇನ್ನು ಕಲಿಯೋದು ತುಂಬ ಇರ್ತದೆ.
ಯೂಟ್ಯೂಬಲ್ಲಿ ನೋಡಿ ಕಲಿತೀವಿ. ಕಲಿಯೋದು ತುಂಬ ಇರುತ್ತೆ.
ಹ್ಞೂ.
ಯೂಟ್ಯೂಬಲ್ಲಿ ನೋಡ್ಕೊಂಡು ಕಲಿತ್ರೆ ನಮ್ಗೆ ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್. ಸರ್, ಈಗ ಬೇರೆ
ಫಾರ್ಮು ಹೊಲಿತೀವಿ, ನಮ್ಗೆ ಆ ಟೈಮಲ್ಲೇ ಬರ್ತದೆ ಅದು.
ಹ್ಮ್.
ಫಸ್ಟ್ ಸ್ಟಾರ್ಟಿಂಗ್ ಅಡ್ಮಿಷನ್ ಆಗಿರ್ತದಲ್ಲ, ಅವಾಗ ಜೂನ್ ಮತ್ತು ಜುಲೈಯಲ್ಲಿ 2 ತಿಂಗಳ ಫುಲ್ಲು ಅದೇ ಅವ್ರದ್ದೇ ಬಟ್ಟೆ, ಕಾಲರು, ಸ್ಕರ್ಟ್, ಬ್ಲೌಸು ಇದನ್ನೇ ಹೊಲಿಯೋದೇ ನಮ್ದು ಫುಲ್.
ಏಪ್ರಿಲ್ ಮೇಲೆ. ಹ್ಮ್ ಹ್ಮ್ ಹ್ಮ್. ಓಹೋ.
ಹೌದು, ಟೈಲರಿಂಗ್ ಕಲಿತ್ರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಗ್ತದೆ.
ಹ್ಮ್ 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 ಹ್ಮ್.
ಕರೆ ಅಂದರೆ ಎಲ್ಲದೂ ಹೆಲ್ಪ್ ಆಗ್ತದೆ ಮನೆಯವರಿಗೆ, ಮಕ್ಕಳಿಗೆ ನಾವು ಎಜುಕೇಷನ್ ಮಾಡ್ಲಿಕ್ಕಂದ್ರೆ ತುಂಬ ಹೆಲ್ಪು. ಒಂದು ಲೋನ್ ತೆಗೆದ್ರೆ ನಾವೇ ಲೋನಿಗೆ ಅವ್ರಿಗೆ ಕೊಡ್ತೀವಿ, ಅವ್ರು ಎಷ್ಟೋ ಹೆಲ್ಪ್ ಆಗಿದೆ ಅವರಿಗೆ. ಹೌದು, ಮಾಡಬೇಕು, ಒಳ್ಳೆಯದು.
ಹಾಂ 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 ಹಾಂ
ಹೆಣ್ಣು ಆಗಿ ಒಂದು ಮಾಡಲೇಬೇಕು ಇದೆಲ್ಲವ.
ಹಾಂ.
ಹ್ಞೂ.
ಈಗ ಟೈಲರಿಂಗ್ ಒಂದು ಸಾರಿ ಕಲಿತ ನಂತರ ಆ ಒಂದು ಅಂಗಡಿಯನ್ನು ಹಾಕುವುದಾಗ್ಬೋದು ಅಥವಾ ಒಂದು ಹೆಚ್ಚು ಬಂಡವಾಳವನ್ನು.